ನಡ ನಿನಗೊಂದು ಅತ್ಯದ್ಭುತವಾದಂತಹ ಶಕ್ತಿಯುತವಾದಂತಹ ಬ್ರಹ್ಮರಹಸ್ಯನ ತಿಳ್ಕೊಳ್ತೀನಿ ಅದನ್ನು ನೀನು ಚೆನ್ನಾಗಿ ಅಧ್ಯಯನ ಮಾಡು ನಿಜವಾಗಲೂ ನಿನ್ನ ಮನಸ್ಸನ್ನು ನೀನು ಗುಲಾಮನನ್ನಾಗಿ ಮಾಡ್ಕೊಬೋದು ಇಡೀ ಜಗತ್ತಲ್ಲಿ ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು ನೀನೇನು ಮಾಡಿದ್ಯಾ ಆ ಮನಸ್ಸನ್ನ ರಾಜನನ್ನಾಗಿ ಮಾಡಬಹುದು ರಾಜ ಅಲ್ಲ ಚಕ್ರವರ್ತಿ ಈ ರೀತಿ ಮಾಡ್ಬೇಕಿದೆಯಾ ಅದು ನಿನ್ನ ನಿಜವಾಗಲೂ ತೊಳೆದಾಕ್ಬಿಡುತ್ತೆ ನೀನೇನಾದರೂ ಮನಸ್ಸನ್ನು ಗುಲಾಮ ಮಾಡ್ಕೊಂಡ್ರೆ ನಾಲ್ಕು ಗಂಟೆಗೆ ಎದ್ದೋಳು ಅಂತ ಅಂದಿದ ತಕ್ಷಣ ನೀನು ಮನಸ್ಸು ಎದ್ದೇಳಿಸುತ್ತೆ ನೀವು ಅಥವಾ ಅದನ್ನು ರಾಜನ ಮಾಡಿಸಿದ್ರೆ ನೀನು ಹೇಳ್ತೀಯ ರಾಜನಿಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು ಅಂತ ನಾಲ್ಕು ಗಂಟೆಗೆ ಯಾ ಮಾಡಿದ್ರಾಯ್ತು ಎದ್ರಾಯ್ತು ಹೋದ್ರಾಯ್ತು ಇರಲಿ ಬಿಡು ಪರವಾಗಿಲ್ಲ ಇಲ್ಲ ನಾನು ಮುಂದೂಡುತ್ತೆ ಯಾಕೆಂದರೆ ಅದು ರಾಜ ರಾಜ ಯಾರೇ ಸೈನಿಕ ಸೇನಾಧಿಪತಿ ಮಂತ್ರಿ ಅವರ ಅಪ್ಪ ಅಮ್ಮ ಯಾರ ಮಾತನ್ನು ಕೇಳಲ್ಲ ಅವನು ಯಾಕೆ ಕೇಳ್ತಾನೆ ಚಕ್ರವರ್ತಿ ಸೊ ನೀನು ಅವನ ಮಾತನ್ನು ಕೇಳಬೇಕು ಅದಕ್ಕೋಸ್ಕರ ನೀನು ರಾಜ ಆಗು ನಿನ್ನ ಮನಸ್ಸನ್ನು ಗುಲಾಮನಾಗಿ ಮಾಡಬೇಕು ಆಗ ಇಷ್ಟು ಗಂಟೆಗೆ ಎದ್ದೋಳು ಅಂದ್ರೆ ಅಷ್ಟು ಗಂಟೆಗೆ ಎದ್ದೇಳ ಇಂಥ ತಿನ್ನಬೇಡ ಅಂದ್ರೆ ಅಂತ ತಿನ್ನೋದಿಲ್ಲ ಒಬ್ಬ ಸಿನಿಮಾ ನಟ ಆತನಿಗೆ ಬಹಳ ಬಹಳ ಇಷ್ಟವಾದಂತಹ ಸಿಹಿ ಸ್ವೀಟ್ ಕಾಜು ಬರ್ಫಿ ಅದನ್ನು ತಿಂದು ಇಪ್ಪತ್ತ್ಮೂರು ವರ್ಷ ಆಗಿದೆ ಆತ ಕಾಜು ಬರ್ಫಿ ಆತನಿಗೆ ಬಹಳ ಬಹಳ ಪ್ರಿಯವಾದದ್ದು ಅದನ್ನು ತಿಂದು ಇಪ್ಪತ್ತ್ಮೂರು ವರ್ಷ ಆಗಿದೆ ಕಾರಣ ಏನು ಅಂದರೆ ನನ್ನ ಗುಲಾಮನನ್ನಾಗಿ ಮಾಡ್ಕೊಂಡಿದ್ದಾನೆ ಅದಕ್ಕೋಸ್ಕರ ಅವನು ಹೇಳ್ದಂಗೆ ಮನಸ್ಸು ಕೇಳ ಈಗ ತಿನ್ನು ಅಂದರೆ ತಿನ್ನುತ್ತೆ ತಿನ್ನಬೇಡ ಅಂದರೆ ತಿಪ್ಪುರ್ಲಾಗ ಹೊಡೆದ್ರೆ ತಿನ್ನೋದು ಕೋಟಿ ಕೊಡ್ತೀನಿ ತಿನ್ನ ಎಲ್ಲ ತಿನ್ನಲ್ಲ ಕೋಟಿ ನನ್ನ ಹತ್ರ ಇದೆ ಬೇಡ ನನಗೆ ಅವಶ್ಯಕತೆ ಇಲ್ಲ ಸೊ ನಿಜವಾಗಲೂ ಯಾರು ಅಂದರೆ ನಾನು ಹೇಳ್ತಾರದು ಮೊದಲು ನನ್ನನ್ನು ನಾನು ಗೆಲ್ಲಬೇಕು ಆಮೇಲೆ ಇನ್ನೊಬ್ಬರನ್ನ ಗೆಲ್ಲುವಂತಹ ಪ್ರಯತ್ನ ಅಥವಾ ಆಮೇಲೆ ನೆ ನೆಕ್ಸ್ಟ್ ಅದು ನೋಡೋಣ ಮೊದಲು ನನ್ನನ್ನು ನಾನು ಅರ್ಥಕೊಳ್ಬೇಕು ನನ್ನನ್ನು ನಾನು ತಿಳ್ಕೊಳ್ಬೇಕು ನನ್ನನ್ನು ನಾನು ಅದ್ಭಸ್ತಲ್ಲಿ ಇಟ್ಕೊಳ್ಬೇಕು ನನ್ನನ್ನು ನಾನು ಪಳಗಿಸ್ಕೊಳ್ಬೇಕು ಆ ಪಳಗಿಸ್ಕೊಳ್ಳೋದು ಅಂತಂದ್ರೇನು ಮನಸ್ಸನ್ನು ಪಳಗಿಸ್ಕೊಳ್ಳೋದು ಈ ಪಳಗಿಸು ಅಂದರೆ ಅದನ್ನು ಪ್ರಾಣಿಯಾಗಿ ನೋಡುತ್ತೆ ಅದಕ್ಕೋಸ್ಕರ ಪ್ರಾಣಿ ಅಲ್ಲ ಗುಲಾಮ ಅದು ನಿನ್ನ ಗುಲಾಮ ಆಗ್ಬಿಡುತ್ತೆ ಆಗ ನೀನು ಹೇಳಿದೆ ಮಾಡ್ತಾ ಹೋಗ ಸಕಾರಾತ್ಮಕವಾದ ಗುಲಾಮ ನಕಾರಾತ್ಮಕವಾದ ಗುಲಾಮ ಇದನ್ನು ವ್ಯತ್ಯಾಸಗಳು ತಿಳ್ಕೊ ಒಬ್ಬ ಟೆರ್ರಿಸ್ಟ್ಗೆ ಒಂದು ಗ್ರೂಪಿಗೆ ತಗೊಂಡೋಗಿ ಅವನಿಗೆ ಹಾಕ್ಬಿಟ್ರೆ ಅವನು ಒಂದು ವರ್ಷದಲ್ಲಿ ಅವನು ಟೆರರಿಸ್ಟ್ ಆಗ್ಬಿಡ್ತಾನೆ ಸೊ ಗುಲಾಮನೇ ಅವನೂ ಆದರೆ ನೆಗೆಟಿವ್ ಆಗಿ ನಾನು ಹೇಳ್ತಾ ಇರೋದು ನೆಗೆಟಿವ್ ಅಲ್ಲ ಪಾಸಿಟಿವ್ ಗುಲಾಮನನ್ನು ನಾವು ಮಾಡ್ತು ಸೇವೆ ಮಾಡೋದಕ್ಕೆ ಸದಾ ಸಿದ್ಧನಾಗಿರ್ಬೇಕು ರಾಮನಿಗೆ ಹೇಗೆ ರಾಮ ಭಂಟ ಹನುಮ ಅಂತಾರೆ ಆ ರೀತಿ ಹನುಮಂತನ ರೀತಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ನಾವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ವಂಡರ್ಫುಲ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಗೊತ್ತಾಯ್ತಾ